ನೋಡಿ, ಒಂದು ಅನಾನಸು ಸಿಕ್ಕಿದೆ ತೋಟದಿಂದ. ಇದು ಕೆಲವರಿಗೆ ಇದೆಲ್ಲ ಮೋಷನ್ ಎಲ್ಲ ಸರಿ ಆಗುದಿಲ್ಲ ನೋಡಿ, ಅವರು ಅನಾನಸು ತಿನ್ನಿ, ಸ್ವಲ್ಪ ಜಾಸ್ತಿ ತಿನ್ನಿ, ಆಗ ನಿಮಗೆ ಸರಿ ಆಗ್ತದೆ, ಮೋಷನ್ ಸರಿ ಆಗ್ತದೆ. ಇದು ಜೀರ್ಣ ಬೇಗ ಆಗುದಂತೆ ಅನಾನಸು ತಿಂದ್ರೆ, ಹಾಗೆ ಮೋಷನ್ ಕೂಡ ಸರಿ ಆಗ್ತದೆ. ಯಾರಿಗಾದ್ರೂ ಕೆಲವರಿಗೆ ಟಾಯ್ಲೆಟ್ ಎಲ್ಲ ಹೋಗದೇ ಇರ್ತದಲ್ಲ ಅವರಿಗೆ. ಬೆಳಿಗ್ಗೆ ಬೆಳಿಗ್ಗೆ ಹೋಗಿ ತೋಟದಿಂದ ಹೋಗಿ ಇದು ಅನಾನಸು ತಂದದ್ದು. ಅದು ಮತ್ತೆ ಎಂತದ್ದು ಬಂದು ತಿಂತದೆ, ಅದೆಂತದ್ದು ಬರ್ತದೆ ಅಲ್ಲ ಹಕ್ಕಿಗೆ, ಅದಕ್ಕೆಲ್ಲ ಇನ್ನೊಂದಿನ ಅದು ತಿನ್ಲಿ, ಇವತ್ತು ಫಸ್ಟ್ ನಾವು ತಿನ್ನುವ ಅಂತೇಳಿ ಫಸ್ಟ್ ಇದು ಗಿಡದ್ದು, ಅದಕ್ಕೆಲ್ಲ ಮತ್ತೆ ಇಡುವ ಎಂತಾದ್ರು. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ನಮಗೆ ಇದು ಬಸಳೆಯ ಎಂತಾದ್ರು ಅಡುಗೆ ಮಾಡ್ಲಿಕ್ಕೆ ಉಂಟು. ಅಮ್ಮ ತೆಗಿತಾ ಇದ್ದಾರೆ ನೋಡಿ. ಬಸಳೆ ಜಾಸ್ತಿ ಚಿಗುರೇ ಬರ್ಲಿಲ್ಲ, ಸ್ವಲ್ಪ ಬಂದಿದೆ ಅಷ್ಟೇ.
ಅದೆಲ್ಲ ಹೂ ಹೋಗಿದೆ, ಅದು ತೆಗಿಬೇಕು.
ಹೂ ಹೋಗಿದೆ, ಅದು ತೆಗಿಬೇಕು, ತೆಗೆದ್ರೆ ಜಾಸ್ತಿ ಚಿಗುರ್ತದೆ, ಹಾಗೆ ತೆಗಿತಿದ್ದಾರೆ ಬಸಳೆಯ ಪದಾರ್ಥ ಮಾಡ್ಲಿಕ್ಕೆ.
ಅದು ಹೂ ಹೋಗಿದೆ ನೋಡಿ, ಈ ರೀತಿ ಹೂ ಹೋದ್ರೆ ಮತ್ತೆ ಅದು ಇದಾಗುದಿಲ್ಲ, ಚಳಿಗಾಲ ಅಲ್ಲ ಈಗ. ಈಗ ನೋಡಿ ಈ ರೀತಿ ಹೂ ಹೋದ್ರೆ ಚಂದ ಆಗುದಿಲ್ಲ, ಚಂದಾಗಿ ಬೆಳೆಯುದಿಲ್ಲ. ಅದಕ್ಕೆ ಬೇಕಾದ್ರೆ ಅದನ್ನು ತೆಗೆದು ಹೂವೆಲ್ಲ ತೆಗೆದು ಮತ್ತೆ ಹೊಸ ಚಿಗುರು ಬಂದ್ರೆ ಮತ್ತೆ ಹೂ ಹೋಗುದಿಲ್ಲ. ಈಗ ಚಳಿಗಾಲದಲ್ಲಿ ಮಾತ್ರ ಹೂ ಹೋಗುದು. ಹೂ ಇದೆಲ್ಲ ತುಂಡು ಮಾಡ್ತೇನೆ ನೋಡಿ, ಮೊನ್ನೆ ತುಂಡು ಮಾಡಿಟ್ರೆ ಚಿಗುರನ್ನು ತುಂಡು ಮಾಡ್ಬೇಕು ನಾವು. ಚಿಗುರೆಲ್ಲ ಭಾರ ಇದ್ರೆ ನಿಮಗೆ ನೋಡಿ, ನಾವು ತುಂಡು ಮಾಡಿದ್ದು ತೋರಿಸ್ತೇನೆ ನಿಮಗೆ ನೋಡಿ. ಇಲ್ಲಿ ಎಲ್ಲ ಚಿಗುರು ಎಲ್ಲಿಯಾದ್ರೂ ನಿಮಗೆ ಬಸಳೆ ಚಿಗುರು ಹೋಗ ಇದೆ, ಈ ತುದಿಯನ್ನು ತುಂಡು ಮಾಡ್ಬೇಕು ನೋಡಿ, ತುಂಡು ಮಾಡ್ತೇನೆ ನೋಡಿ. ಈ ರೀತಿ ತುಂಡು ಮಾಡಿದ್ರೆ ನಿಮಗೆ ಬೇಗ ಚಿಗುರು ಹೋಗ್ತದೆ.
ಚಿಕ್ಕ ಇರುವಾಗ ತುಂಡು ಮಾಡ್ಲಿಕ್ಕೆ
ಚಿಕ್ಕ ಇರುವಾಗ ಸ್ವಲ್ಪ ಹೋಗ್ಬೇಕು ಬಸಳೆ. ಈಗ ನಾನು ಮತ್ತೆ ಇದನ್ನು ತುಂಡು ಮಾಡ್ತೇನೆ, ಯಾಕೆಂದ್ರೆ ಹೂ ಹೋಗಿದೆ, ಹೂ ಹೋದ್ರೆ ಮತ್ತೆ ಚಂದ ಆಗುದಿಲ್ಲ.
ನಮ್ಮ ರಿಂಕುಗೆ ಹುಲ್ಲಿನ ವ್ಯವಸ್ಥೆ ಮಾಡಲಾಗಿದೆ.
ಹುಲ್ಲು ಉಂಟು.
ಅದು ತಿಂತ ಉಂಟು ಹುಲ್ಲು, ಅದೇ ತೋಟದಿಂದ ಬಂದದ್ದು, ಈಗ ತಿಂತ ಉಂಟು.
ಹಾ ಹಾ
ನಮ್ಮ ಮನೆಯ ಬಸಳೆ. ಹಾಗೆ ನಮ್ಮ ಮನೆಯಲ್ಲೇ ಆದದಾದ್ರೆ ಒಂದು ಚಂದ, ಅಂದ್ರೆ ಈ ರೀತಿ ಬಸಳೆ ಬೆಂಡೆಕಾಯಿ ಸಹ ಉಂಟು ಇಲ್ಲಿ. ಪಿಂಕು, ಓ ಹೋ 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 ಹೋ. ಈ ಬಸಳೆಯ ಎಲೆ ನೋಡಿ ಅಂತೆ, ದೊಡ್ಡ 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 ಎಲೆ ನೋಡಿ. ಅದು ವೀಡಿಯೋಗೆ ಚಿಕ್ಕ ಕಾಣ್ತದೆ ನೋಡಿ, ಹೀಗೆ ಹೀಗೆ ಬರ್ತದೆ ಒಂದು ಕೈ ಅಷ್ಟು ದೊಡ್ಡ ಎಲೆ. ಇನ್ನೂ ಸಹ ದೊಡ್ಡದಾಗ್ತದೆ ಇದಲ್ಲ ಎಲೆ, ಇನ್ನು ಈಗ ನೆಟ್ಟದಷ್ಟೇ ಅಲ್ಲ, ಇನ್ನೂ ಕೂಡ ದೊಡ್ಡ ದೊಡ್ಡ ಎಲೆ ಆಗ್ತದೆ.
ಒಂದು ಅಲ್ಲಿ ದೊಡ್ಡದಾಯ್ತು ಈ ಸಲ ನಾವು ನಟ್ಟದಷ್ಟೇ ಅಲ್ಲ ಅದು.
ಹಾಗೆ ನಿಮಗೆ ತೋರಿಸ್ತೇನೆ ಎಲೆ ಅದು ದೊಡ್ಡದಾದ್ರೆ. ಇನ್ನು ಒಂದು ಕೈಯಷ್ಟು ಬರ್ತದೆ ನೋಡಿ ಇದು ಹೀಗೆ. ನೋಡಿ ಈ ಹೂ ಯಾವುದು ಗೊತ್ತುಂಟಾ ನೋಡಿ ಇಲ್ಲಿ, ಇದು ಗುಡ್ಡ ಅಂದ್ರೆ ನೆಡುವಂಥದ್ದಲ್ವಾ ಅಂತ, ಮನೆಗೆ ನೆಡುವಂಥದ್ದಲ್ವಾ ಅಂತ ನೋಡಿ ಇಲ್ಲಿ ಆಗಿದೆ. ಎಲ್ಲಿಂದ ಎಂತ ಆಗಿದೆ ಅಂತ ಗೊತ್ತಿಲ್ಲ, ನೋಡುವಾಗ ಉಂಟು ನೋಡಿ. ಓ ಅಲ್ಲಿ ಎಲ್ಲ ಅದುವೇ ಇರುದು, ಚಂದ ಉಂಟು ಕಲರ್ ಲ್ಯಾವೆಂಡರ್ ನೋಡಿ ಈ ರೀತಿ. ಇದು ಗುಡ್ಡದ ಹೂ ಅಂದ್ರೆ ಗುಡ್ಡದಲ್ಲಿ ಆಗುವ ಹೂವ ಅಂತ. ಯಾರಿಗಾದ್ರೂ ಗೊತ್ತುಂಟಾ ಇದು ಯಾವುದು ಅಂತ ಹೇಳಿ?
ಅವತ್ತೊಂದು ಸಲ ನೀವು ನೋಡಿರ್ಬೋದು, ಇದು ಅಡಿಕೆ ನೋಡಿ, ಪಿಂಗಾರ ಹಿಂಗಾರ ಉಂಟಲ್ಲ, ಹಿಂಗಾರ ಅಲ್ಲ ಹೇಳೋದು, ಹಿಂಗಾರ ಉಂಟಲ್ಲ, ಅದು ಹೀಗೆ ಅರಳ್ತಾ ಇದ್ದದ್ದು ಒಂದು ಅಪರೂಪದ ಒಂದು ದೃಶ್ಯ ನಮ್ಗೆ ಎಲ್ರಿಗೂ ನೋಡ್ಲಿಕ್ಕೆ ಸಿಕ್ಕಿತ್ತು. ಅವತ್ತು ನೋಡಿದವ್ರಿಗೆ ಗೊತ್ತಿರ್ಬೋದು, ಯಾವುದೋ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆವು, ಅದು ಅರಳುವಾಗಲೇ ನೋಡಿದ್ದೆವು. ಈಗ ಫುಲ್ ಅರಳಿದೆ ಇಲ್ಲಿ. ಇಲ್ಲಿ ನಿಮ್ಗೆ ತೋರಿಸ್ತೇನೆ. ಆ ಒಂದು ಅರಳಿದ್ರಲ್ಲಿ ಅದರಲ್ಲಿ ಅಡಿಕೆ ಎಲ್ಲ ಆಗುದು. ಇಲ್ಲಿ ಉಂಟು ನೋಡಿ,
ಅದು ಚಿಕ್ಕ ಗಿಡ, ದೊಡ್ಡ ದೊಡ್ಡ ಗಿಡ ಮೇಲೆ ಇರ್ತದೆ, ಚಿಕ್ಕ
ಮೇಲೆ ಇರ್ತದೆ. ಇದು ಚಿಕ್ಕ ಗಿಡದಲ್ಲಿ ಹಾಗೆ ಇಲ್ಲೇ ಉಂಟು ನೋಡಿ. ನೋಡಿ ಇಲ್ಲಿ ನೋಡಿ, ಚಂದ ಪಿಂಗಾರ ಅರಳಿದೆ ನೋಡಿ ಈ ರೀತಿ. ಅದರಲ್ಲೆಲ್ಲ ಅಡಿಕೆ ಆಗ್ತದೆ ಇನ್ನು. ಇದೀಗ ಚಿಕ್ಕದು, ಇನ್ನು ದೊಡ್ಡದಾಗ್ತದೆ. ಇದೇ ಪ್ಲೇಸಲ್ಲಿ ಅಡಿಕೆ ಆದ್ರೆ ತೋರಿಸ್ತೇನೆ ನಿಮಗೆ. ಕೆಲವೊಂದ್ಸಲ ಎಲ್ಲ ಅಡಿಕೆ ಆಗ್ತದೆ ಅಂತ ಹೇಳಿಕ್ಕಾಗುದಿಲ್ಲ, ಬೀಳ್ತದೆ, ಬಿದ್ದು ಹೋಗ್ತದೆ ನೋಡಿ.
ಅದು ಬಿದ್ದು ಹೋಗ್ತದೆ.
ಅದೆಲ್ಲ ಚಿಕ್ಕ ಚಿಕ್ಕ ಅಡಿಕೆ ಆಗಿದೆ ನೋಡಿ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಅಡಿಕೆ ನೋಡಿ, ಇಲ್ಲಿ ಉಂಟು ಅದು. ಮೊನ್ನೆಯಿಂದ ನಾವು ಹುಡುಕ್ತಾ ಇದ್ದೇವೆ ನೋಡಿ ಅಂತೆ.
ಕಾಣ್ತದೆ ಎಲ್ಲಿ ಅದು ನಿಮಗೆ
ನಿಮ್ಗೆ ಎಲ್ಲಿಯಾದ್ರೂ ಇಲ್ಲಿ ಕಾಣ್ತದಾ ಇದು? ಎಂತ ಇದು? ಬಂಗಾರ ಈಗ ಎಲ್ಲಿ ಉಂಟು?
ಈಗ ಎಲ್ಲಿ ಉಂಟು? ಈಗ ಎಲ್ಲಿ ಉಂಟು? ಈಗ ಇಲ್ಲೇ ಇತ್ತು,
ಇಲ್ಲಿ ಉಂಟು ನೋಡಿ, ಇಲ್ಲಿ ನೋಡಿ. ಈ ಒಂದು ಕಿವಿದ್ದುಂಟಲ್ಲ, ಉಂಟುಂಟು, ಇಲ್ಲಿ ಉಂಟು.
ಇಲ್ಲೇ ಅಲ್ವಾ?
ಈ ಒಂದು ಕಿವಿದ್ದುಂಟಲ್ಲ ಅಕ್ಕಂದು, ಇದೊಂದು ಒಂದು ತಿಂಗಳಾಯ್ತು ಇದನ್ನು ನಾವು ಹುಡುಕಿ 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 ಒಂದು ಮಾತು ಅಕ್ಕನ ಕೈಯಿಂದ ಬಿದ್ದದ್ದು.
ಹಾ, ಎಷ್ಟು ಚಿಕ್ಕದಲ್ಲ.
ಯಾವಾಗಲೂ ಗುಡಿಸುವಾಗ ಸಿಗುದೇ ಇಲ್ಲ ನೋಡಿ.
ಇವತ್ತು ಇಲ್ಲೇ ಮೂಲೆಯಲ್ಲಿ ಇತ್ತಂತೆ ಎಲ್ಲ.
ಇವತ್ತು ಮೂಳೆ ಮೂಳೆ ಸರಿ ಇದು ಹಾಕಿದ್ದೇವೆ, ಎಂತ ಇಡುಸುಡಿ ಇದ್ದ ಕಡೆ ಎಲ್ಲ ನೋಡಿ ಅಂತೆ, ಸಿಗ್ಲೇ ಇಲ್ಲ.
ಸಿಗ್ಲಿಲ್ಲ ಅಂತ ಹುಡುಕಿ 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 ನಾವು ಬಿಟ್ಟೇ ಬಿಟ್ಟಿದ್ದೇವೆ ಅದನ್ನು.
ಎಷ್ಟು ಇನ್ನು ಸಿಗುದಿಲ್ಲ ಅಂತ ಹೇಳಿ ನಾವು ಇದು ಬಿಟ್ಟು ಬಿಟ್ಟದ್ದು ನೋಡಿ ಇಲ್ಲಿ.
ಮಗಳು ಕೂಡ ಬಿಟ್ಟಿದ್ದಲ್ಲ, ಅದು ವಹಿವಾಟೆ ಬೇಡ ಅಂತ ಹುಡುಕಿ ಹುಡುಕಿ ಸಾಕಾಗೋಗಿದೆ.
ಸಿಗ್ಲಿಲ್ಲ. ಅವಳು ಎಂತದ್ದು ಮಾಡುವಾಗ ಕೈಯಿಂದ ಬಿದ್ದದ್ದು, ಹಾಗೆ ಸಿಗ್ಲೇ ಇಲ್ಲ. ಇವತ್ತು ಸಿಕ್ಕಿತು ನೋಡಿ.
ಅದಕ್ಕೆ ಒಂದು ಬಾಕ್ಸ್ ಅದೆಂತ ಆಗಿದೆ ಅಂತ ಹೇಳಿದೆ, ಬೇರೆ ಎಂತದ್ದು ತೆಗೆಯುವಾಗ ಇದು ಸಹ ಒಟ್ಟಿಗೆ ಇತ್ತು, ಹಾಗೆ ಬಿದ್ದಿದೆ ಅಂತ ಕಾಣ್ತದೆ ಅಲ್ಲ, ಅದು ಕಾಣುತ್ತಿಲ್ಲ ನೋಡಿ, ಎಷ್ಟು ಚಿಕ್ಕದುಂಟು ನೋಡಿ.
ಆಗಿರ್ಬೇಕು. ಹೌದು, ಇಲ್ಲಿ ಈಗಿದ್ರು ಹೀಗೆ ಒಂದೇ ಇದ್ರು ಗೊತ್ತಾಗ್ತದೆ. ಈ ಕಸದ ಒಟ್ಟಿಗೆಲ್ಲ ಇದ್ದು ನೋಡಿ.
ಗೊತ್ತೇ ಆಗುದಿಲ್ಲ.
ಒಂದು ತಿಂಗಳಾದ ನಂತರ ಈ ಬಂಗಾರ ನಮಗೆ ಸಿಕ್ಕಿತ್ತು ಕಸದಲ್ಲಿ.
ಅವಳು ಹೇಳಿದ್ರು ಸರಿಯಾಗಿ ಗುಡಿಸೊಮ್ಮೆ ನೋಡಿ ಅಂತ, ಅದರಲ್ಲಿ ಇಲ್ಲ ಸಿಗ್ಬಹುದು ಬಿದ್ದು.
ಇದು ಇನ್ನು ಸಿಗುದೇ ಇಲ್ಲ ಅಂತ ಅನ್ಕೊಂಡದ್ದು ನಾವು. ಇನ್ನು ಇಲ್ಲ, ಇದು ಬೇಡ, ಇನ್ನು ಇಲ್ಲ, ಇನ್ನು ಸಿಗುದಿಲ್ಲ.
ಹಾ, ಬಿಟ್ಟೇ ಬಿಟ್ಟಿದ್ದೇವೆ.
ಯಾಕಂದ್ರೆ ಒಂದು ತಿಂಗಳಾಗ್ತಾ ಬಂದಿತ್ತು.
ಅದು ಕಿವಿದು ಸೈಡಿಗೆ ಇಡುವುದು, ಅದು ಅದು ಕಿವಿದು.
ಮೇಲೆ ಹಾಕ್ತಾರಲ್ಲ ಅದು.
ಚಿಕ್ಕದು ಕಾಣಲಿಕ್ಕಿಲ್ಲ, ಕಾಣುದಿಲ್ಲ ನಮಗೆ.
ಕಾಣುದು ಸಹ ಇಲ್ಲ,
ಸ್ವಲ್ಪ ಲೈಟಿನ ಬೆಳಕಿಗೆ ಸ್ವಲ್ಪ ಕಂಡಿತು ನಮಗೆ ಅಲ್ಲ.
ಸ್ವಲ್ಪ ಕಂಡಿತ್ತು.
ಅದನ್ನ ಈಗ ಗಟ್ಟಿ ಕಟ್ಟಿ ಇಡ್ಬೇಕಾಯ್ತಾ?
ಇನ್ನೊಂದೊಟ್ಟಿಗೆ ಇಡುವನ? ಇನ್ನೊಂದು ಅವಳೇ ತಕೊಂಡೋಗಿದ್ದಾಳಲ್ಲ.
ಅಲ್ಲ, ಇನ್ನೊಂದಿಲ್ಲ. ಹಾ, ಇನ್ನೊಂದು ಅಕ್ಕನ ಹತ್ರ ಉಂಟು, ಒಂದೇ ಇರುದಿಲ್ಲ ಈಗ.
ಹಾ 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 ಅದು ಕಟ್ಟಿಡುವ. ಮಸಾಲೆ ಕ್ಲೀನಿಂಗ್ ಮಾಡ್ಲಿಕ್ಕೆ ಉಂಟು ಈಗ.
ಈಗ ಬಸ ತೆಗ್ದದ್ದು ಎಲ್ಲ ಬಾಡಿ ಆಯ್ತು ನೋಡಿ ಬಿಸಿಲಿಗೆ. ಈಗ ತೆಗ್ದದ್ದು ಅಷ್ಟೇ, ಒಂದು ಅರ್ಧ ಗಂಟೆ ಆಯ್ತು ತೆಗೆದು.
ಅದು ಬಿಸಿಲು, ಸ್ವಲ್ಪ ಬಿಸಿಲಿನ ದಾವ ಉಂಟು ಈಗ. ಇದು ನಮ್ಮದು ನೋಡಿ ಹೊಸ ಸೋಫಾ ಇಲ್ಲಿ ಇಟ್ಟದ್ದು.
ಇಲ್ಲಿ ಇಟ್ಟದ್ದು ನಮ್ಗೆ ಕೂತ್ಕೊಳ್ಳಿಕ್ಕೆ, ಇಲ್ಲದ್ರೆ ಹೊರಗೆ ಇಡುದಿಲ್ಲ ನಾವು.
ಇಲ್ಲಿ ಒಳಗೆ ಇಡು.
ಒಳಗೆ ಇದು ಉಂಟಲ್ಲ, ಉಂಟಲ್ಲಿ ಎರಡು, ಅದು ಎಲ್ಲಿ ಇಡುದು?
ಎರಡು ಉಂಟಾ? ಆದ್ರಿಂದ ಈ ರೀತಿ ಇಲ್ಲಿ ಇಟ್ಟಿದ್ದೇವೆ ನೋಡಿ. ಇಲ್ಲಿ ಬಂದವರಿಗೆ ಕೂತ್ಕೊಳ್ಳಿಕ್ಕೆ ಸುಲಭ ಆಗ್ತದೆ. ಇಲ್ಲಿ ಉಂಟು, ಇಲ್ಲಿ ಕೂತ್ಕೊಳ್ಳಿಕ್ಕೆಲ್ಲ ಆದ್ರೂ ಜಾಗ ಉಂಟು.
ಜಾಗ ಉಂಟು ಇಲ್ಲಿ.
ಆದ್ರೂ ಇಲ್ಲಿ ಒಂದು ಇಡುವ ಅಂತೇಳಿ ಇಟ್ಟು, ಮನೆಯೊಳಗೆ ಜಾಗ ಇಲ್ಲ.
ಬಸಳೆ ತಾರಮಾರ ಹಾಕ್ಬಾರ್ದು, ಅದು ನೋಡ್ಬೇಕು ನೋಡಿ. ಇದು ಜಡ ಬರ ಇರ್ತದೆ ನೋಡಿ ಇಲ್ಲಿ. ಹೂವನ್ನೆಲ್ಲ ಹಾಕ್ಬೋದು, ಚಿಕ್ಕದಲ್ಲ ಈಗ ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ ನೋಡಿ ಈ ಹೂ.
ದೊಡ್ಡ ಹೂ.
ಮತ್ತೆ ದೊಡ್ಡ ಹೂ ಸಹ ಆಗ್ತದೆ, ಕಾಯಿ ಆಗುದಿಲ್ಲ. ಕಾಯಿ ಬರ್ತದೆ ಇನ್ನು ಸ್ವಲ್ಪ ದಿವಸ ಆದ ಮೇಲೆ.
ಇದೇ ಮತ್ತೆ ಹೂವಾಗಿ ಕಾಯಿ ಆಗುದಲ್ಲ ಅದು, ಅದೇ ಒಂದು ಇದು ಬ್ಲ್ಯಾಕ್ ರಕ್ತದ ರೀತಿಯಲ್ಲಿ ಉಂಟು ಅಲ್ಲ.
ಅದೇ ಕಾಯಿ ಆಗುದು. ಅದೇ ದೊಡ್ಡದಾಗಿ ಇದು ಹೂ ಮತ್ತೆ ಇದು ಆಗ್ತದೆ, ಕಾಯಿ ಆಗ್ತದೆ ಇನ್ನು ಸ್ವಲ್ಪ ದಿನ ಆದ್ಮೇಲೆ. ಅದಕ್ಕೆ ನಾನು ತೆಗ್ದದ್ದು ಈಗ ಬಸಳೆಹಣ್ಣೆ.
ನಿಮಗೆ ಇದೆಲ್ಲ ನೆನಪುಂಟಾ ಎಂತ ಅಂತ ಹೇಳಿ? ಇದರ ವಿಷಯ ಗೊತ್ತುಂಟಲ್ಲ. ನಾವು ಅವತ್ತು ಒಂದು ವೇಸ್ಟ್ ಆದ ಬಾಟಲ್ಸ್ ಅನ್ನೆಲ್ಲ ಬಳಸಿ ಅದಕ್ಕೆ ಪೇಂಟ್ ಎಲ್ಲ ಕೊಟ್ಟು ಹೂವಿನ ಗಿಡ ನೆಡ್ಲಿಕ್ಕೆ ಅಂತ ಇಟ್ಟದ್ದು. ಇದೆಂತ ಆಗಿದೆ ಗೊತ್ತುಂಟಾ? ನೆಲ ಗುಲಾಬಿ ನೆಟ್ಟದಲ್ಲ, ನೆಲ ಗುಲಾಬಿ ನೆಲದಲ್ಲಿ ಆದ್ರೇನೆ ಚಂದ. ನನಗೆ ಅದು ಗೊತ್ತಿಲ್ಲ, ನೆಲದಲ್ಲಿ ಆದ್ರೆ ಚಂದ ಅಂತೇಳಿ ಈ ಇಂಥ ಬಾಟ್ಲಿಗೆಲ್ಲ ನೆಲ ಗುಲಾಬಿ ಹಾಕಿದ್ದು. ಅದೊಂದು ಚೊಂಗ ಕಟ್ಟಿದೆ ಅಂದ್ರೆ ಸಪುರ ಸಪುರ ಆಗಿ.
ಹಾಗೆ ಮಣ್ಣೆಲ್ಲ ಸ್ವಲ್ಪ ಇರುದಲ್ಲ ಅದರೊಳಗೆ.
ಹಾಗೆ ಇಂಥದ್ರಲ್ಲಿ ಬೇರೆ ಗಿಡ ನೆಡ್ಬೋದು ನೆಲ ಗುಲಾಬಿ ಬಿಟ್ಟು. ಇದು ನೆಲ ಗುಲಾಬಿ ಎಂತ ಮಾಡಿದೆ ಅಂತ ಹೇಳಿದ್ರೆ, ಇದನ್ನು ತೆಗೆದು ನಾವು ನೆಲದಲ್ಲಿ ನೆಟ್ಟಿದ್ದೇವೆ, ಹೇಗೆ ಬರ್ತದೆ ಅಂತ ಹೇಳಿ.
ಅದು ಸಹ ಒಂದು 2 ವಾರ ಆಯ್ತಷ್ಟೇ ನೋಡಿ ಎಷ್ಟು ಚಂದ ಆಗಿದೆ.
ಎಷ್ಟು ಚಂದ ಆಗಿದೆ ನಿಮಗೆ ತೋರಿಸ್ತೇನೆ. ಇಲ್ಲಿಂದ ತೆಗೆದು ಅಲ್ಲಿ ನೆಟ್ಟದ್ದು ನೆಲಕ್ಕೆ, ಅದೇ
ಎಂತದ್ದು ಬಿತ್ತು ಬುಡ್ಕ್ ಅಂತ ಹೇಳಿ
ಸೋಗೆ ಆಗಿರ್ಬೋದು, ಸೋಗೆ ಅದೇನುಂಟು ಇಲ್ಲಿ ನೋಡಿ ಹೇಗೆ ಆಗಿದೆ ನೋಡಿ. ಇದರಿಂದ ತೆಗೆದಲ್ಲೇ ನೆಟ್ಟದ್ದು ಎಷ್ಟು ಚಂದ ಬೆಳೆದಿದೆ ನೋಡಿ. ನೋಡಿ ಇದು ಚೊಂಗ ಚೊಂಗ ಎಂತ ಇದಿಲ್ಲ ನೋಡಿ.
ಎಲ್ಲ ಸತ್ತು ಬಂದಿದ್ದಾರೆ. ಅದನ್ನೆಲ್ಲ ತೆಗಿಲಿ, ಎಂತ ತೆಗಿಯುದು?
ಸತ್ತಂದ್ರೆ ಒಂಥರ ಆಗಿದೆ. ಇಲ್ಲಿ ಎಷ್ಟು ಚಂದ ಬೆಳೆದಿದೆ ನೋಡಿ, ಎಂತ ಆಗ್ಲಿಲ್ಲ ನೆಲದಲ್ಲಿ ಹಾಕಿದ್ದು. ಇದು ಅಕ್ಕನ ಮನೆಯಿಂದ ತಂದದ್ದು ನೋಡಿ. ಇದು ಮನೆಯ ಫ್ರಂಟ್ ಎಲ್ಲ ಹಾಕಿದ್ದೇವೆ ನಾವು ಈ ರೀತಿ.
ಮೊನ್ನೆ ತಂದದ್ದು, ಮೊನ್ನೆ ಹೋಗಿ
ಮೊನ್ನೆ ನಾವು ತರುವಾಗ ನಿಮಗೆ ತೋರಿಸಿದ್ದೇವೆ ನೋಡಿ ಅದು. ಇದು ನಿಮಗೆ ತೋರಿಸ್ತೇನೆ, ಇದು ಮಾಡ್ತೇನೆ ಅಂತ. ಫುಲ್ಲು ಚಂದ ಬೆಳೀತದೆ, ಆಗ ತೋರಿಸ್ತೇನೆ. ಇದು ನೋಡಿ 2 ವಾರ ಆದದಷ್ಟೇ ಇದೆಂಥದ್ದು ಬಂದು ತಿನ್ನುವುದಂತೇಳಿ ನೋಡಿ.
ರಾತ್ರಿ ತುಂಡು ಮಾಡಿ ಹೋಗ್ತದೆ.
ನೋಡಿ ಈ ರೀತಿ ನೋಡಿ ಯಾವಾಗಲೂ ಇರ್ತದೆ.
ಅದು ಎಂತ ಅಂತ ಗೊತ್ತಿಲ್ಲ ಅಂತ.
ಇದು ಮೊನ್ನೆ ತುಂಡು ಮಾಡಿದಂತ ಇಲ್ಲ.
ನಾಗ ನೀನು ನಿಲ್ಬೇಕಾಯ್ತು ರಾತ್ರಿ ಇಡೀ, ಇವತ್ತು ಸಹ ಆಗ್ಬೋದು.
ಹಾಂ ಹಾಂ ಹೌದು, ಇದು ನಿಂತು ಎಂತ ಬರ್ತದೆ ನೋಡಬೇಕು.
ನಾಗ ನಿಂತರೆ ಅದು ಎಂತ ತಿಂದು ತಿಂದು ಹೋಗುದು.
ಹಾಕುವ. ಆದರೆ ಇದು ತೆಗ್ದೇ ಇತ್ತು, ಹಾಗೆ ಇದಾಗಲಿಲ್ಲ, ಗ್ರೋತ್ ಆಗಲಿಲ್ಲ. ಇದು ನೋಡಿ ಎಷ್ಟು ಚೆಂದಾಗಿದೆ, ಅಲ್ಲಿಂದಲೇ ತೆಗೆದು ನೆಟ್ಟದ್ದು. ಈ ರೀತಿ ಒಂದು ಈ ಕಲರ್ ಉಂಟು, ಅಕ್ಕನ ಮನೆಯಿಂದ ತಂದದ್ದು. ಇಂಥ ತುಂಬ ನೆಟ್ಟಿದ್ದೇವೆ. ನೆಕ್ಸ್ಟ್ ಅದು ಈ ಕಲರ್. ಇನ್ನು ಇದು ಇದರಿಂದ ಮುಂಚೆ ತೋರಿಸಿದ್ದೇವೆ. ಇದು ಇನ್ನೊಂದು ಯೆಲ್ಲೋ ಮತ್ತು ಪಿಂಕ್. ಇದು ಇಷ್ಟು ಕಲರ್ ಉಂಟು ನೋಡಿ. ಶಂಖ ಹೂ ನೋಡಿ, ಕೆಲವರ ಮನೆಯಲ್ಲಿ ಸಿಂಗಲ್ ಇದು ಇರುದು, ಸಿಂಗಲ್ ಲೇಯರ್ ಇದು. ಇದು ನೋಡಿ ಅಂತೆ, ಇಲ್ಲಿ ಒಂದು ಎರಡು ಲೇಯರಿನ ಶಂಖ ಹೂ, ಭಾರಿ ಒಳ್ಳೆಯದು ಹೆಲ್ತಿಗೆ ಇದು.
ಅದೇ ಅಲ್ಲಿ ಇದ್ರೆ ಒಳ್ಳೇದಾ, ತಿಂದ್ರೆ ಒಳ್ಳೇದಾ ಹೇಳು.
ಅಲ್ಲ ತಿಂದರೆ ಒಳ್ಳೆಯದು, <laughs> ಇಲ್ಲಿದ್ದರೆ ಅಲ್ಲ ತಿಂದರೆ ಒಳ್ಳೆಯದು. ಇದನ್ನು ತಿಂದರೆ ಇದರದ್ದು ಜ್ಯೂಸು ಮತ್ತು ಎಂಥದ್ದು ಬೇರೆ ಬೇರೆ ರೆಸಿಪೀಸ್, ನಾವು ಪಲಾವ್ ಎಲ್ಲ ಮಾಡ್ತೇವೆ ಇದರದ್ದು. ಬ್ಲೂ ಕಲರ್ ಆಗ್ತದೆ, ಚಂದ ಆಗ್ತದೆ. ಮೀನು ನೋಡಿ ಇದರಲ್ಲಿ ಇದ್ದು ಹೆಣ್ಣು ಮೀನು ತರಲೇ ಇಲ್ಲ ನಾವು.
ಅದು ಅಲ್ಲಿ ಅಜ್ಜಿ ಮನೆಯಲ್ಲಿ ಇತ್ತು, ಅದು ಸ್ವಲ್ಪ ದೊಡ್ಡದಾಗಿ ಅಂತ ಬಿಟ್ಟು ಬಂದದ್ದು. ಚಿಕ್ಕ ಚಿಕ್ಕದಲ್ಲಿ ಅಲ್ಲಿ ಸಹ ಎಲ್ಲ ಸತ್ತಿದೆ.
ನೋಡಿ.
ನಮ್ಮ ಮನೇಲಿ ಇತ್ತು, ಮನೆಯವರಿಗೆ ಕೊಟ್ಟದ್ದು ನಾವು. ಈಗ ನಮ್ಮ ಮನೆಯಲ್ಲಿ ಇಲ್ಲಲ್ಲ.
ಹೆಣ್ಣು ಕೊಟ್ಟು ಹೆಣ್ಣು ಇಲ್ಲಲ್ಲ ಇದ್ರಲ್ಲಿ. ಈಗ ಎಲ್ಲ ಗಂಡು ಮೀನುಗಳು ನೋಡಿ ಈ ರೀತಿ.
ಗಂಡೇ ಇರುದು.
ಗಂಡು ಮೀನು ಹೇಗೆ ಗೊತ್ತಾಗುದು ಅಂತ ಹೇಳಿದ್ರೆ, ನಮಗೆ ಮೀನಿನ ಮಾರ್ಕೆಟ್ ಹೇಳುದು, ಅದರ ಬಾಲ ಉಂಟಲ್ಲ, ಅದು ಸ್ವಲ್ಪ ಹೀಗೆ ಅಗಾಲ ಆಗಿರ್ತದೆ, ಹೀಗೆ ಅಗಾಲ ಹೀಗೆ ಇರ್ತದೆ. ಹೆಣ್ಣು ಮೀನಿದ್ದು ಹೀಗೆ ಸಪುರ ಇರ್ತದೆ. ಹಾಗೆ ಇದೆಲ್ಲ ಗಂಡು ಮೀನುಗಳು.
ತಬ್ಬೆ ಅಷ್ಟೇನು.
ಇನ್ನು ಹೆಣ್ಣು ಮೀನು ತರಬೇಕಷ್ಟೇ ಇದಕ್ಕೆ. ಗಪ್ಪಿ ಮೀನು ಅಂತ ಹೇಳುದು ಇದಕ್ಕೆ, ಚಿಕ್ಕ ಜಾತಿಯ ಮೀನು.
ಎಷ್ಟು ಇತ್ತು ತುಂಡ ಎಲ್ಲ ಸತ್ತು ಹೋಯ್ತು.
ತುಂಬ ಇತ್ತು. ಒಂದು ನಿಮಗೆ ಅಲ್ಲಿ ಡಾಟ್ ಡಾಟ್ ಕಾಣ್ತಾ ಉಂಟಲ್ಲ, ಗ್ರೀನ್ ಪಿಂಕ್ ಎಲ್ಲ, ಅದದು ಮೀನಿನ ಫುಡ್ ಅಂಗಡಿಯಲ್ಲಿ ಸಿಗ್ತದೆ, ಅದೇ ಫುಡ್ ಅದದು. ದಿನಕ್ಕೆ ಒಂದು ಸಲ ಹಾಕ್ತೇವೆ ನಾವು, ಬೆಳಿಗ್ಗೆ ಹಾಕುದು, ನಾಳೆ ಬೆಳಿಗ್ಗೆ ತನಕ ಇದ್ರೆ ಹಾಕುದಿಲ್ಲ, ಇಲ್ಲದಿದ್ರೆ ಹಾಕ್ತೇವೆ ವಾಪಸ್. ನೋಡಿ, ಇದು ಭತ್ತದ ಇದು ಬರ್ತದಲ್ಲ, ಎಂತ ಹೇಳುದು ಅದಕ್ಕೆ, ತೋರಣ.
ತೋರಣ.
ಇದು ಅವತ್ತು ನಾವು ತೋರಿಸಿದ್ದೆವು ತಂದದ್ದು ಅದು. ಇದು ಕೆಲವರು ಕೇಳ್ತಿದ್ರು ಆಗ, ಇದು ಭತ್ತ ಬೀಳ್ತದೆ ಅಂತ ಅಂತೇಳಿ. ತುಂಬ ಸಮಯ ಆಯ್ತು ನೋಡಿ, ಬೀಳುದಿಲ್ಲ ನೋಡಿ. ಹಾಗೆ ಅದನ್ನು ಜಾಸ್ತಿ ಹೀಗೆ ಹೀಗೆ ಮಾಡಿದ್ರೆ ಬೀಳ್ಬೋದು, ಇಲ್ಲದ್ರೆ ಬೀಳುದಿಲ್ಲ ನೋಡಿ.
ಹಾಗೆ ಬೀಳ್ಬೋದು.
ಹಾಗೆ ಉಂಟು. ನಾವು ಮನೆಯ ಮುಂದೆ ಹಾಕಿದ್ದೇವೆ ಹೀಗೆ ಎರಡು, ಅಲ್ಲೊಂದು ಹಾಕಿದ್ದೇವೆ ನೋಡಿ, ಅಲ್ಲಿ ಒಂದು ಉಂಟು, ಇಲ್ಲಿ ಎರಡು ಹಾಕಿದ್ದೇವೆ. ಮತ್ತೆ ಇದು ಉಂಟಲ್ಲ, ಇದು ಅಡಿಕೆ, ಇದರೊಳಗೆ ಅಡಿಕೆ ಅಕ್ಕ ಅವತ್ತು ಮಾಡಿದ್ದು ಅಡಿಕೆ. ಅದಕ್ಕೆ ಕಲರ್ ಕಲರ್ ಪ್ಲಾಸ್ಟಿಕ್ ಅನ್ನು ಸುತ್ತಿ, ಇದು ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್, ಇದು ಇದರೊಳಗೆ ಇರುವುದು ಅಡಿಕೆ.
ತುಂಬಾ ವರ್ಷ ಆಯ್ತು ಅದು.
ಇಲ್ಲಿ ಸ್ವಲ್ಪ ಕಪ್ಪಾಗಿದೆ, ಮನೆಯ ಹೊರಗಿತ್ತು. ಬಸಳೆ ಎಲ್ಲ ಕಟ್ ಮಾಡಿ ಆಯ್ತು. ನಮಗೆ ಬಸಳೆಯ ಒಟ್ಟಿಗೆ ಬೆರಕೆ ಯಾವುದು ಗೊತ್ತುಂಟ, ಮಿಕ್ಸ್ ಯಾವುದು ಹಾಕುದು ಅಂತ ಹೇಳಿದ್ರೆ ಬಟಾಣಿ. ಇದು ಬಟಾಣಿ ನೆನೆಸಿಟ್ಟಿದ್ರು ಅಮ್ಮ, ಅದನ್ನು ಹಾಕುದು, ಒಳ್ಳೆ ರುಚಿ ಇರ್ತದೆ. ಮತ್ತೆ ಬೇರೆ ಬೇರೆ ಹಾಕ್ತಾರೆ ಇದಕ್ಕೆ, ಅಲಸಂಡೆ ಬೀಜ, ಮತ್ತೆ ಕುಡು ಬರ್ತದಲ್ಲ, ಕುಡು, ಇದು ಹುರುಳಿಕಾಳು, ಅದು ಸಹ ಹಾಕ್ತಾರೆ.
ಹಾ, ಅದು ಹಾಕ್ತಾರೆ. ಎಲ್ಲ ಬೇರೆ ಬೇರೆ ಬೀಜ ಹಾಕ್ಬೋದು.
ನನಗೆ ಬೇರೆ ಬೇರೆ ಬೀಜ ಹಾಕ್ತಾರೆ. ನಾವು ಬಟಾಣಿ ಮತ್ತೆ ಇದು ಹಾಕಿ ಮಿಕ್ಸ್ ಮಾಡುದು, ಒಳ್ಳೆ ರುಚಿ. ಯಾರು ತಿನ್ನದವರು ಇರ್ತಾರಲ್ಲ, ಯಾರು ಬಸಳೆಯನ್ನು ತಿಂತಿರ್ತೀರಲ್ಲ, ಒಮ್ಮೆ ಬಟಾಣಿಯನ್ನು ನೆನೆಸಿ ಅಥವಾ ಮೊಳಕೆ ಬರಿಸಿ ಮಿಕ್ಸ್ ಮಾಡಿ ಗ್ರೇವಿ ಮಾಡಿ. ಅದು ದಪ್ಪ ದಪ್ಪ ಗ್ರೇವಿ ಇರ್ಬೇಕು,
ಹಾ, ತೆಲುಗು ಮಾಡ್ಬಾರ್ದು ಗ್ರೇವಿಯನ್ನು.
ಸೂಪರ್ ಅಂತ ಹೇಳೋ ಒಳ್ಳೆ ಟೇಸ್ಟ್ ಇರುದಿಲ್ಲ, ದಪ್ಪ ಗ್ರೇವಿ ಮಾಡ್ಬೇಕು, ಒಳ್ಳೆ ರುಚಿ. ನನ್ನ ಅಮ್ಮ ಮಾಡ್ತಾರೆ ಅದು ಮಧ್ಯಾಹ್ನ ಊಟಕ್ಕೆ ಅದುವೇ ನಮ್ಗೆ. ಹಾಗೆ ನೀವು ಸಹ ಯಾರಿಗಾದ್ರೂ ಎಲ್ಲ ಬೀಳಿಜೆ ಆಗ್ತದೆ, ಎಲ್ಲ ಬೀಳುದು.
ಒಂದು ಬಿಟ್ರೆ ಒಂದು ಎಲ್ಲ ಬೀಳುದಂತ.
ಹಾಗೆ ನೀವು ಸೊಮ್ಮೆ ಯಾರಾದ್ರೂ ಬಸಳೆಯನ್ನು ತಂದಿದ್ರೆ ಈ ರೀತಿ ಒಮ್ಮೆ ಬಟಾಣಿ ಮಿಕ್ಸ್ ಮಾಡಿ ಗ್ರೇವಿ ಮಾಡಿ, ಒಳ್ಳೆ ರುಚಿ. ಮತ್ತೆಂತ ನಾವು ನೀವು ಕಜ್ಜೆ ಅಕ್ಕಿ ನಾವು ತೋರಿಸಿದ್ದು ನೋಡಿರ್ಬೋದು, ಅದು ಅನ್ನ ಆಗುವಾಗ ಹೇಗೆ ಆಗ್ತದೆ ನಿಮ್ಗೆ ತೋರಿಸ್ತೇನೆ. ಆ ಅನ್ನ ಉಂಟಲ್ಲ, ಅದ್ರ ಸೈಡ್ ಸೈಡ್ ಬ್ಲ್ಯಾಕ್ ಇರ್ಬೇಕು ಅಲ್ಲ, ಅದು ಬ್ಲ್ಯಾಕ್ ಇದ್ರೆ ಒಳ್ಳೆ ಪ್ರೋಟೀನ್ ಆಗ್ತಾ ಫೈಬರ್ ಇರುವ ಎಂತ ಅನ್ನ ಅಂತೇಳಿ ಅರ್ಥ.
ಬ್ಲ್ಯಾಕ್ ಇರ್ತದೆ.
ನಿಮ್ಗೆ ತೋರಿಸ್ತೇನೆ ನೋಡಿ, ಇದು ಅನ್ನ, ಇದು ಎಂತ.
ಈಗ ಗಂಜಿ, ಈಗ ನೀರನ್ನು ತೆಗಿಲಿಕ್ಕೆ ಉಂಟು.
ಈಗ
ಈಗ ಗಂಜಿ ನೀರನ್ನು ತೆಗೆದು ಅನ್ನ ಆಗ್ತದೆ.
ಗಂಜಿನೆಲ್ಲ ತೆಗೆದು ಅನ್ನ ಆಗ್ತದೆ ನೋಡಿ. ಈ ರೀತಿ ಕಪ್ಪು ಕಪ್ಪು ನೋಡಿ ಅದರಲ್ಲಿ ಹಾಗಿರ್ಬೇಕು ಅನ್ನದಲ್ಲಿ, ಬಾಯ್ಲ್ಡ್ ರೈಸಲ್ಲಿ ಆದ್ರೆ.
ಈ ರೀತಿ.
ಮತ್ತು ಬಾರ್ಡರ್ಸ್ ನಿಮಗೆ ವೈಟ್ ಕೂಡ ಸಿಗ್ತದೆ, ಅದಕ್ಕಿಂತ ಇದು ಒಳ್ಳೆಯದು.
ಹೌದು, ಕಜ್ಜಿ ಅಕ್ಕಿ ಅಂತ ಹೇಳ್ತಾರೆ ನೋಡಿ. ಅದದ್ದು ಗಂಜಿ ನೀರು ತೆಗೆದಾದ ನಂತರ ಅನ್ನ ಆಯ್ತು ನೋಡಿ, ಈ ರೀತಿ ಉಂಟು.
ಇನ್ನೊಂದು ಬಸಳೆ ಪದಾರ್ಥ ಮಾಡಿದ್ರೆ ಸಾಕಾಗ್ತದೆ.
ಮಾಡಿದ್ರೆ
ಅದೇ ಉಪ್ಪಿನಕಾಯಿ ಸಹ ಉಂಟು.
ನೋಡಿ ಉಪ್ಪಿನಕಾಯಿ ಇದ್ದದ್ದು. ಇದು ಮೊನ್ನೆ ಸ್ವಲ್ಪ ಹಾಕಿದ್ದು, ಇನ್ನು ಮಾಡಬೇಕು ಜಾಸ್ತಿ.
ಅದು ಕುಪ್ಪಿ ಬಾಟಲ್ ಹಾಕ್ಬೇಕು, ಅದಾದ್ರೆ ಉಂಟಲ್ಲ ಬಿದ್ದರೆ ಎಲ್ಲಿಯಾದ್ರೂ ಸ್ವಲ್ಪ ಹೀಗೆ ಆದ್ರೆ ಕಟ್ಟೆ ಆಗ್ತದೆ.
ನೋಡಿ ಉಪ್ಪಿನಕಾಯಿ ಬಾಯಲ್ಲಿ ನೀರು ಬಂತು ನನ್ನದು ಪರಿಮಳಕ್ಕೆನೆ. ನನಗೆ ತುಂಬಾ ಇಷ್ಟ ಇದು ಈ
ಈ ರೀತಿ ಉಂಟು. ಇದರಲ್ಲಿ ಮಾತ್ರ ಎಣ್ಣೆ ಇಲ್ಲ, ಈ ಉಪ್ಪಿನಲ್ಲಿ ಎಣ್ಣೆ ಜಾಸ್ತಿ ನಾನು ಹಾಕುದಿಲ್ಲ. ಇದು ಎಣ್ಣೆ ಹಾಕಿದ್ರೆ ಕೂಡ ಹಾಳಾಗುದಿಲ್ಲ.
ಈಗ ಈ ರೀತಿ
ನೋಡಿ ಈ ರೀತಿ ಗಸಿ ಗಸಿ ಟೈಪಲ್ಲಿ ಉಂಟು. ಇನ್ನು ಸ್ವಲ್ಪ ಉಂಟಲ್ಲಿ.
ಉಪ್ಪಿನಕಾಯಿ ಅಂತ ಹೇಳುವಾಗ್ಲೇ ಬಾಯಲ್ಲಿ ನೀರು ಬರ್ತದೆ. ಅದು ಎಲ್ರಿಗೂ ಹಾಗೆ ಅಂತಲ್ಲ, ಅದರ ಪರಿಮಳ ನೋಡಿದ್ರೆ ಸಾಕು ಇಲ್ಲಿಂದ ಬರ್ಲಿಕ್ಕೆ ಸ್ಟಾರ್ಟ್ ಇದು ಎಂಜಲು. ಅಷ್ಟು ಬಾಯಲ್ಲಿ ಒಂಥರ ಇಷ್ಟ ಇಲ್ಲದಿದ್ರು ಅದ್ರ ಸ್ಮೆಲ್ ಒಂದು ಬಾಯಲ್ಲಿ ನೀರು ಬರ್ತದೆ, ಅದು ಯಾಕೆ ಅಂತ ಗೊತ್ತಿಲ್ಲ.
ಹುಳಿ ಹುಳಿಯಾಗಿ ಸೂಪರ್ ಉಂಟು ಅದು ಉಪ್ಪಿನಕಾಯಿ ಅಲ್ಲ, ಹುಳಿ ಹುಳಿಯಾಗಿ ಉಂಟು.
ನಂಗೆ ಒಳ್ಳೆ ರುಚಿ ಆಗ್ತದೆ ಊಟ ಮಾಡ್ಲಿಕ್ಕೆ. ಹಾಗೆ ಹಾಗೆ ಇನ್ನು ಮೋಡ ನೋಡಿ ಮಳೆ ಬರ್ಲಿಕ್ಕೆ ಆದಾಗೆ ಇವತ್ತು ಬಿಸಿಲು ಕಡಿಮೆ. ಹಾಗೆ ನಿಮ್ಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ರು ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.